Hi guys, welcome to my YouTube channel. ನಾವಿವತ್ತು ಫಸ್ಟಿಗೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವಿವತ್ತೊಂದು ಬ್ಯೂಟಿಫುಲ್ ಟೆಂಪಲ್ಗೆ ಬಂದಿದ್ದೀನಿ. ತೋರಿಸ್ತೀನಿ ಬನ್ನಿ ಹೇಗಿದೆ ಟೆಂಪಲ್ ಅಂತ. ಮತ್ತು ಸಕ್ಕತ್ತಾಗಿದೆ ದೇವಸ್ಥಾನದ ವೈಬ್ ಮಾತ್ರ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ.
ಕೃಷ್ಣನಿಗೆ ತುಳಸಿ ತೊಗೊಳ್ಳೋಣ ಅಂತ ಬಂದೆ. ತುಳಸಿ ತೊಗೊತಿರ್ಬೇಕಾದ್ರೆ ಆಂಟಿ ಹೂ ಕಟ್ತಿದ್ರು. ಯಾಕಮ್ಮ ಹಬ್ಬದ ದಿನ ಬರೀ ತಲೆಯಲ್ಲಿದ್ಯಾ, ಹೂ ಮುಡ್ಕೋ ಬಾ ಮುಡಿಸ್ತೀನಿ ಅಂತ ಮುಡಿಸಿದ್ರು. ಖುಷಿ ಆಯಿತು. ಹಳ್ಳಿ ಕಡೆ ಅದು ಒಂದು ಸಂಪ್ರದಾಯ ಅಲ್ವಾ, ಬರೀ ತಲೆಯಲ್ಲಿ ಇರಬಾರ್ದು, ಹೂ ಮುಡ್ಕೊಬೇಕು, ಬಳೆ ಹಾಕೋಬೇಕು ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲಿ ಇದ್ದಿದ್ದ ಸ್ಲಿಪ್ಪರ್ಗಳು ನೋಡಿ ಎಷ್ಟೊಂದು ರಶ್ ಇದೆ ಅಂದ್ಕೊಂಡೆ, ಬಟ್ ಓಕೆ ಓಕೆ, ಅಷ್ಟೊಂದೇನು ರಶ್ ಇರಲಿಲ್ಲ. ಒಳಗಡೆ ಬಂದಾಗ ಚಿಕ್ಕ ಚಿಕ್ಕ ಮಕ್ಕಳು ಭರತನಾಟ್ಯ ಮಾಡ್ತಾಯಿದ್ರು. ಸೊ ಕೃಷ್ಣನಿಗೆ ಅದು ಒಂಥರ ಸೇವೆ, ನೃತ್ಯ ಸೇವೆ. ಅದನ್ನು ನೋಡಿಕೊಂಡು ಒಳಗಡೆ ಬಂದ್ವಿ. ಬಂದಮೇಲೆ ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲಿ ಮೇಲೆ ಅಂಬೆಗಾಲ್ ಕೃಷ್ಣನ ಹತ್ರ ಹೋಗಬೇಕಾಗಿತ್ತು. ದೇವಸ್ಥಾನದ ವೈಬ್ ಮಾತ್ರ ಸಕ್ಕತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್. Because ಇದು ಹಳೇ ದೇವಸ್ಥಾನ ಆಗಿರೋದ್ರಿಂದ ವೈಬ್ರೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಅಂಬೆಗಾಲ್ ಕೃಷ್ಣನ ಹತ್ರ ಬಂದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಬಟ್ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲೇ ಒಂದು 5 ಮಿನಿಟ್ಸ್ ನಿಂತ್ಕೊಂಡು ಕೃಷ್ಣನ ಹತ್ರ ನೀಟಾಗಿ ದರ್ಶನ ಮಾಡಿಕೊಂಡು ಕುತ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಎಲ್ಲರೂ ಭಜನೆಗಳು ಮಾಡ್ತಿದ್ರು, ಕೃಷ್ಣನ ಸ್ತೋತ್ರಗಳು ಹೇಳ್ತಿದ್ರು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಮಕ್ಕಳೆಲ್ಲ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು ಅನಿಸುತ್ತೆ. ಸಿಕ್ಕಾಪಟ್ಟೆ ಮಕ್ಕಳೆಲ್ಲ ಕೃಷ್ಣಂದು ರಾಧೆದು ಡ್ರೆಸ್ ಹಾಕೊಂಡು ಬಂದಿದ್ದರು. ಅದೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ನಾನು ಅಬ್ಸರ್ವ್ ಮಾಡ್ದಂಗೆ ಯಾವುದೇ ಕೃಷ್ಣನ ದೇವಸ್ಥಾನ ಆಗಿರಲಿ ಅಥವಾ ವೆಂಕಟೇಶ್ವರನ ದೇವಸ್ಥಾನ ಆಗಿರಲಿ, ಅದ್ರ ದೇವಸ್ಥಾನದ ಅಕ್ಕಪಕ್ಕದಲ್ಲೇ ಆಂಜನೇಯನ ದೇವಸ್ಥಾನ ಇರುತ್ತೆ. ಅಲ್ಲಿ ಹೋಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ನನ್ನ ಮಗನಿಗೆ ಅಲ್ಲಿ ಬಲೂನ್ ಇತ್ತು, ಬಲೂನೆಲ್ಲ ಕೊಡಿಸ್ಕೊಂಡು ಹಂಗೆ ದೇವಸ್ಥಾನ ಹತ್ರ ಸುಮ್ಮನೆ ಹಂಗೆ ಒಂದು ರ್ಯಾಂಡಮಾಗಿ ಒಂದು ಶಾಪಿಂಗ್ ಮಾಡ್ಕೊಬಂದೆ. ಅಲ್ಲೊಂದು ಪಿಂಕ್ ಕಲರ್ ಬ್ಯಾಗ್ ತುಂಬ ಇಷ್ಟ ಆಯಿತು, ಹ್ಯಾಂಡ್ ಕ್ರಾಫ್ಟೆಡು. ಸೊ ಆ ಬ್ಯಾಗ್ನ ತೊಗೊಂಡು ವಾಪಸ್ ಇದ್ರ ಹತ್ರ ಬಂದ್ವಿ.
ಫೈನಲಿ ದರ್ಶನ ಎಲ್ಲ ಮುಗೀತು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾನು ಇದನ್ನ ಹಾರ್ಡ್ಲಿ ಒಂದು 2 ಟೈಮ್ಸ್ ನಾನು ಈ ದೇವಸ್ಥಾನಕ್ಕೆ ಬಂದಿರ್ಬೋದು. ಬಟ್ ಇವತ್ತು ಎಲ್ಲ ಯಾವಾಗಲೂ ರಶ್ ಕಡಿಮೆ ಇರ್ತಾಯಿತ್ತು, ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ. ಬಟ್ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ನೋಡೋಣ ಬನ್ನಿ.
ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಇಲ್ಲೇ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ತುಂಬ ದಿನ ಆಗಿತ್ತು ಹೋಗಿ, ಅಲ್ಲಿ ತುಂಬ ಮನ್ಸು ಆಗಿತ್ತು. ಸೊ ಹಂಗಾಗಿ ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ. ನಾವಿವತ್ತು ಇವ್ರ ಕಾರಲ್ಲಿ ಬಂದಿರೋದು, ಇದು ಒಂದು ರ್ಯಾಂಡಮ್ ಟ್ರಾವೆಲಿಂಗ್ ಕಾರು. ಸೊ ಅವ್ರ ಜೊತೆ ಬಂದಿತ್ತು. ನಾನು ಯಾವಾಗಲೂ ಮಾರ್ನಿಂಗ್ ಟೈಮ್ ಬರ್ತಿದ್ದೆ, ಇವತ್ತು ನೈಟ್ ಟೈಮ್ ಬಂದರೆ ನಂಗೆ ಫುಲ್ ಶಾಕ್ ಆಯಿತು. ಕಲರ್ಫುಲ್ಲು ದೇವಸ್ಥಾನ ನೋಡೋಕ್ಕೆ ಏನು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಆ್ಯಂಡ್ ರಶ್ ಕೂಡ ತುಂಬ ಕಡಿಮೆ ಇರ್ತಾಯಿತ್ತು. Because ನಾನು ಯಾವಾಗ ಬಂದರೂ ಫ್ರೈಡೇ ಇಲ್ಲ ಅಂದರೆ ಟ್ಯೂಸ್ಡೇ ಹಂಗೆ ಬರ್ತಾಯಿದ್ದೆ, ಸಖತ್ತು ರಶ್ ಇರ್ತಾಯಿತ್ತು. ಇವತ್ತು ಸ್ವಲ್ಪ ರಶ್ ಕಡಿಮೆ ಇತ್ತು. ಆ್ಯಂಡ್ ಲೈಟಿಂಗ್ಸಲ್ಲಿ ಯಾವತ್ತೂ ನಾನು ದೇವ್ರನ್ನ ನೋಡಿರಲಿಲ್ಲ, ನೋಡಿ ಸಖತ್ ಖುಷಿ ಆಯಿತು. ಆ್ಯಂಡ್ ಪೀಸ್ಫುಲ್ಲಾಗಿತ್ತು ಆ ಜಾಗನೂ ಅಷ್ಟೇ. ಊರಿಂದ ಆಚೆ ಇರೋದ್ರಿಂದ ಅಷ್ಟು ಗಲಾಟೆ ಇಲ್ಲ, ಏನೋ ಕ್ಲೀನ್ ಇತ್ತು ಜಾಗ. ಅಲ್ಲೇ ಕುತ್ಕೊಬಿಡೋಣ ಅನ್ನೋ ಥರ ಫೀಲ್ ಇತ್ತು. ಆ್ಯಂಡ್ ದೇವ್ರ ದರ್ಶನನೂ ಚೆನ್ನಾಗಿತ್ತು, ಅಲ್ಲೂ ರಶ್ ಇರಲಿಲ್ಲ. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಆ್ಯಂಡ್ ಇಲ್ಲಿ ಸ್ಪೆಷಾಲಿಟಿ ಏನಂದರೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ. ಇವಾಗ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ ಎಷ್ಟು ಫೇಮಸ್ ಆಗಿದೆಯೋ ಹಾಗೆ ಇದು ಕೂಡ ಅಷ್ಟೇ ಫೇಮಸ್ ಇದೆ. ಇಲ್ಲಿ 5 ವಾರ ಬಂದು ಕಾಯಿ ಕಟ್ಟಿದರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅಂತ ಹೇಳ್ತಾರೆ. ನಾನು ಅದನ್ನು ಮಾಡಿದ್ದೀನಿ, 5 ಅಂದ್ಕೊಂಡಿರೋದು ಆಗಿದೆ ಆ್ಯಂಡ್ ಆಗ್ತಾ ಇದೆ. ಅದು ಸ್ಲೋ ಪ್ರೊಸೀಜರ್. ನಾವೆಲ್ಲ ಕಾಯಿ ಕಟ್ಟಿದ ತಕ್ಷಣ ಇಮಿಡಿಯೇಟ್ ಆಗ್ಬಿಡುತ್ತೆ ಅಂತ ಅಲ್ಲ, ನಮಗೆ ಯಾವ ಟೈಮಲ್ಲಿ ಏನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ಇದು ಒಂದು ದಾರಿ ಅಷ್ಟೇ. ಸೊ ನಾನು ಇಲ್ಲಿಗೆ ಬಂದು 5 ವಾರ ಕಾಯಿ ಕಟ್ಟಿ ಹೋಗಿದ್ದೆ, ಆಮೇಲೆ ಇದೇ ಬರ್ತಾ ಇರೋದು. ಈ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಬಂದಿದ್ದು. ಬಟ್ ಸಕ್ಕತ್ತಾಗಿತ್ತು. ಬಂದು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ದೇವ್ರ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್. ನಾನು ಇದನ್ನು ಫಸ್ಟ್ ಟೈಮ್ ಬಂದಿದ್ದು ಕನ್ಸ್ಟ್ರಕ್ಷನ್ ಮಾಡ್ತಿರ್ಬೇಕಾದ್ರೆ, ಯಾರಿಗೂ ಗೊತ್ತೇ ಇಲ್ಲ ಅನಿಸುತ್ತೆ ಅವಾಗ ಬಂದಿದ್ದು. ನಾನು ಫೋಟೋ ಹಾಕ್ತೀನಿ, ಇದ್ರಲ್ಲಿ ನೋಡ್ಕೊಳ್ಳಿ. ಯಾರಿಗೆ ಗೊತ್ತೇ ಇಲ್ಲ, ಸುಮ್ಮನೆ ಹಾಗೆ ಒಂದು ಏನೋ ಸ್ಟ್ಯಾಚು ಕಟ್ತಿದಾರಲ್ಲ ಅಂತ ನೋಡೋಕ್ಕಂತ ಬಂದ್ವಿ. ಆಮೇಲೆ ಸೆಕೆಂಡ್ ಟೈಮ್ ನನಗೆ ಪರಿಚಯ ಇರೋರು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ನಮ್ಮ ಮನೆ ಹತ್ರ ಒಂದು ಆಂಟಿ ಇದ್ದಾರೆ, ಅವರು ಯೂಶ್ವಲಿ ದೇವಸ್ಥಾನಕ್ಕೆ ಹೋಗ್ತಾರೆ, ಹೋಗೋಣ ಬಾ ಅಂತ ಕರ್ಕೊಂಡು ಹೋದಾಗ ಈ ದೇವಸ್ಥಾನ ನೋಡಿ ನಂಗೆ ಶಾಕ್ ಆಗೋಯ್ತು. ತೆಂಗಿನಕಾಯಿ ಅದು ಇದು ಎಲ್ಲ ಕಟ್ಟೋದೆಲ್ಲ ನೋಡಿ. ಬಟ್ ಇನ್ನೊಂದು ಏನಂದರೆ, ತುಂಬ ಚಿಕ್ಕದಾಗಿದ್ದ, ತುಂಬ ಹಳೇದು, ಚಿಕ್ಕದಾಗಿದ್ದಾಗಿಂದನೂ ಇಲ್ಲಿ ಅನ್ನದಾನ ಮಾಡ್ತಾನೇ ಇದ್ದಾರೆ. ಪ್ರತಿದಿನ ಎನಿ ಟೈಮ್ ಅನ್ನದಾನ ನಡೀತಾನೆ ಇರುತ್ತಂತೆ. ಅದು ಒಂದು ನನಗೆ ವಾವ್ ಅಂತ ಅನ್ನಿಸ್ತು. ಇವಾಗ ಫೇಮಸ್ ಆಗಿದೆ ಓಕೆ, ಅವಾಗ ಫೇಮಸ್ ಇಲ್ದಲೇ ಇರೋ ಟೈಮಲ್ಲೂ ಪ್ರತಿದಿನ ಅನ್ನದಾನ ಮಾಡ್ತಿದ್ರಂತೆ. ಆ್ಯಂಡ್ ಇಲ್ಲಿ ಬಸವಣ್ಣ ಬೇರೆ ಇದೆ. ಅಂದರೆ ಅದು ಒಂಥರ ಸಖತ್ತಾಗಿದೆ ಗೈಸ್. ಅದು ನಂಗೆ ಅದೇನೇ ಪ್ಯೂರಿಟಿ ಅಂತ ಅನಿಸಿದ್ದು. Because ಅಲ್ಲಿ ಬಸವಣ್ಣ ನಾವು ಏನು ಅನ್ಕೊಂತೀವೋ ಅದಾಗುತ್ತೆ ಅಂದರೆ ಅವ್ರದ್ದು ರೈಟ್ ಲೆಗ್ನ ನಮ್ಮ ಕೈ ಮೇಲೆ ಇಡ್ತಾರೆ, ಆಗಲ್ಲ ಅಂದರೆ ಏನಾದ್ರೂ ಇಡೋದಿಲ್ಲ. ಅದು ನನಗೆ ನಿಜ ಅಂತ ಫೀಲ್ ಆಯ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಇವತ್ತಿನ ಡೇ ಹೆಂಗಿತ್ತು ನನ್ನ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನು? ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮಲ್ಕೊಂಡ್ವಿ. ಸೊ ನನ್ನ ವಿಡಿಯೋ ಯಾರೆಲ್ಲ ಫುಲ್ ವಿಡಿಯೋ ನೋಡಿದ್ದೀರಾ, please subscribe my YouTube channel. Thank you so much.